ಹಾಯ್ ಫ್ರೆಂಡ್ಸ್, ಇದು ಹಬ್ಬದ ಹಿಂದಿನ ದಿನದ ವಿಡಿಯೋ ಮತ್ತು ಹಬ್ಬದ ದಿನದ ವಿಡಿಯೋ, 2 ದಿವಸದ್ದು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಟೈಮ್ ಇರಲಿಲ್ಲ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಸ್ವಲ್ಪ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊಂಡಿದ್ದೀನಿ. ಮತ್ತು ನಾನೀಗ ಅಕ್ಕಿ ನೆನೆಸ್ಬೇಕು. ಅಕ್ಕಿ ಕಜ್ಜಾಯಕ್ಕೆ ನಾವು ಹಿಂದಿನ ದಿವಸನೇ ನೆನೆಸ್ಕೊತೀರಿ. ಅಕ್ಕಿ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿಕೊಂಡು ತೊಳೆದು ಪೂಜೆ ಮಾಡಿ ನೆನೆಸ್ಬೇಕು ನಾವು. ನೋಡಿ, ಇವಾಗ ನಾನು ಅಳತೆ ಅಂತ ಏನೂ ತೊಗೊಂಡಿಲ್ಲ, ಸ್ವಲ್ಪನೇ ತೊಗೊಂಡಿದ್ದೀನಿ. ಹೇಳ್ಬೇಕಂದ್ರೆ ಹೊಸ ಮಡಿಕೆ ತೊಗೊಂಡು ಹಾಕೋದು. ಇದು ನಾವು ಹೋದ ವರ್ಷ ವರ್ಷವೂ ಇದರಲ್ಲಿ ಮತ್ತು ಇನ್ನೊಂದರಲ್ಲಿ ಹಾಕ್ತೀರಿ. ಈ ಸರಿ ಸ್ವಲ್ಪನೇ ಹಾಕಿರೋದ್ರಿಂದ ಚಿಕ್ಕ ಮಡಿಕೆ ತೊಗೊಂಡಿದ್ದೀನಿ. ಇವಾಗ ನೋಡಿ, ಇಲ್ಲಿ ಸ್ಟೌವ್ ಪಕ್ಕದಲ್ಲೇ ದೇವ್ರ ಮನೆಯಲ್ಲಿ ಹಾಕಬೇಕಾಗಿತ್ತು, ಆದರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಲ್ಲ ಇನ್ನೂ. ಇವಾಗ ಶುರು ಮಾಡಬೇಕು ದೇವ್ರ ಮನೆ ಕ್ಲೀನ್ ಮಾಡೋಕ್ಕೆ. ಅದಕ್ಕೆ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನಿಲ್ಲಿ ಸ್ಟವ್ ಹತ್ರನೇ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿದ್ನಲ್ಲ, ಅಲ್ಲೇ ಪೂಜೆ ಮಾಡಿಬಿಟ್ಟು ಅಲ್ಲೇ ನೆನೆಸೋಣ ಅಂತಂದ್ಬಿಟ್ಟು ಈಗ ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾವು ಈ ಅಕ್ಕಿ ನೆನೆಸ್ಬೇಕಂತಂದರೆ ಮನೆ ಬಾಗಿಲೆಲ್ಲ ಶುದ್ಧ ಮಾಡಿ, ನಾವು ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಿ ಈ ಥರ ನೆನೆಸ್ಬೇಕು. ಒಬ್ಬೊಬ್ಬರು ದೇವ್ರ ಮನೆಯಲ್ಲೇ ಕಳಶ ಇಟ್ಬಿಟ್ಟು ಲಕ್ಷ್ಮೀ ಪೂಜೆ ಥರನೇ ಮಾಡಿ ನೆನೆಸ್ತಾರೆ. ಇನ್ನು ಕೆಲವರು ತೆಂಗಿನ ಮರದ ಹತ್ರ, ಇಲ್ಲಾಂದರೆ ಸಾರಿ ತೆಂಗಿನ ಮರ ಅಲ್ಲ, ನೆಲ್ಲಿ ನೀರು ಬರ್ತಾ ಇರುತ್ತಲ್ಲ ಅಲ್ಲಿ ನೆನೆಸ್ತಾರೆ. ನಾನು ಯಾವತ್ತೂ ನೆನೆಸಿಲ್ಲ. ನಾವು ಇದೇ ಥರನೇ ಅಡುಗೆ ಮನೇಲಾಗಲಿ ಇಲ್ಲ ದೇವ್ರ ಮನೇಲಾಗಲಿ ನೆನೆಸೋದು. ಇಲ್ಲಿ ಇವಾಗ ನಾವು ಪೂಜೆ ಮಾಡಿಬಿಟ್ಟು ಒಂದು ಚಂಬಲ್ಲಿ ನೀರಿಟ್ಟು ಗಂಗಮ್ಮನ ಪೂಜೆ ಅಂತ ಇಲ್ಲೇ ಅಡುಗೆ ಮನೆಯಲ್ಲೇ ಮಾಡ್ಕೊಂಡಿದ್ದೀನಿ. ಇಲ್ಲಿಂದ ಆಚೆಗೆ ಪೂಜೆ ಎಲ್ಲ ಮುಗ್ದ ಆದಮೇಲೆ ಇನ್ನು ಹಬ್ಬದ ಕೆಲಸ ನಮಗೆ ನಾಳೆಗೆ ಏನೇನು ಬೇಕೋ ಅದೆಲ್ಲ ಇವಾಗಿಂದನೇ ರೆಡಿ ಮಾಡ್ಕೊಬೇಕು. ದೇವ್ರ ಮನೇನು ಕ್ಲೀನ್ ಮಾಡ್ಕೊಬೇಕು ಫ್ರೆಂಡ್ಸ್. ನಿನ್ನೆನೇ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆದರೆ ಅರಿಶಿನ ಕುಂಕುಮ ಎಲ್ಲ ಹಬ್ಬದ ದಿವಸನೇ ಇಕ್ಬೇಕಲ್ಲ. ಇವತ್ತು ಸೋಮವಾರ ಮಧ್ಯಾಹ್ನದ ಮೇಲೆ ಅಮಾವಾಸ್ಯೆ ಸ್ಟಾರ್ಟ್ ಆಗುತ್ತೆ, ಅಂದರೆ ದೀಪಾವಳಿ ಹಬ್ಬನೇ ಸ್ಟಾರ್ಟ್ ಆಗುತ್ತೆ ಅಲ್ವಾ. ನಮಗೆ ಮುಖ್ಯವಾಗಿರೋದು ಮಂಗಳವಾರ ಬೆಳಗ್ಗೆ. ನೋಡಿ, ಈ ಥರ ಮಾಡ್ಕೊಂಡಿದ್ದೀನಿ ಪೂಜೆ. ಮತ್ತು ಬೆಳಗ್ಗೆನೇ ಮನೆಯೆಲ್ಲ ಒರೆಸಿರೋದ್ರಿಂದ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ದೇವ್ರ ಸಾಮಾನೆಲ್ಲ ತೊಳ್ಕೊಂಡಿದ್ದಾಯಿತು. ತೊಳ್ಕೊಂಡಿದ್ದ ಆದಮೇಲೆ ನಾನು ಇವಾಗ ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಕ್ಕಬೇಕು, ಅದನ್ನೆಲ್ಲ ಇಟ್ಕೊತಾ ಇದ್ದೀನಿ.
ಇವಾಗ ಅಕ್ಕಿ ನೆನೆಸಿರೋದನ್ನೆಲ್ಲ ಮರದಲ್ಲಿ ಹಾಕ್ಕೊಂಡು ಆ ನೀರೆಲ್ಲ ಸೋಸ್ಕೊತಾ ಇದ್ದೀನಿ. ಒಂದು ಟೇಬಲ್ ಮೇಲೆ ಬಿಳಿ ಪಂಚೆ ಹಾಕ್ಬಿಟ್ಟು ಆ ಪಂಚೆ ಮೇಲೆ ಅಕ್ಕಿನ ಸ್ವಲ್ಪ ಒಣಗಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಅದು ಸ್ವಲ್ಪ ನೀರು ಇರ್ತೈತಲ್ಲ, ಸ್ವಲ್ಪ ಹೊತ್ತಾದಮೇಲೆ ಆಮೇಲೆ ಮಿಷಿನ್ಗೆ ಕೊಟ್ಟು ಕಳ್ಸೋಣ ಅಂತಂದ್ಬಿಟ್ಟು. ಈ ಪಂಚೆನ ನಾನು ಅಕ್ಕಿ ಒಣಗಿಸೋದಕ್ಕೆ ಅಂತಲೇ ದೀಪಾವಳಿ ಹಬ್ಬದ ದಿವಸ ಮಾತ್ರ ಮತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಮಾತ್ರ ತೆಗಿತೀನಿ. ಇದನ್ನು ಬಿಸಿಲಲ್ಲೂ ಹಾಕಬಾರ್ದು ಫ್ರೆಂಡ್ಸ್. ಬಿಸಿಲಲ್ಲಿ ಹಾಕಿದ್ರೆ ತುಂಬ ಒಣಗೋಗ್ಬಿಡ್ತೈತೆ. ನೆರಳಲ್ಲೇ ಮನೆಯಲ್ಲೇ ಹಾಕಬೇಕು. ಜಾಸ್ತಿನೂ ಒಣಗಿಸ್ಕೋಬಾರ್ದು. ಹಿಡಿದ್ರೆ ಸ್ವಲ್ಪ ಕೈಯಲ್ಲೆಲ್ಲ ತ್ಯಾವ ತ್ಯಾವನೇ ಇರಬೇಕು. ಅಕ್ಕಿನ ನೋಡಿ ಈ ಥರ ಹಾಕಿದ್ದೀನಿ. ಇದು ಕಜ್ಜಾಯ ಪಾಕನೂ ಸಹ ತೊಗೊಂಡಿದ್ದಾಯಿತು ಫ್ರೆಂಡ್ಸ್. ನಿನ್ನೆನೇ ರಾತ್ರಿಯೇ ಮಾಡ್ಕೊಂಡಿದ್ದಾಯಿತು, ಮಿಷಿನ್ಗೆ ಹಾಕ್ಸ್ಕೊಂಬಂದು. ಇದು ಹಬ್ಬದ ದಿವಸದ್ದು ವಿಡಿಯೋ. ಬೆಳಗ್ಗೆನೇ ನಮ್ಮ ಯಜಮಾನ್ರ ಕೈಯಲ್ಲಿ ಕಜ್ಜಾಯ ಮಾಡೋದಕ್ಕೆ ಅಂತ ಬಾಣಲಿ ಬೇಕಲ್ಲ, ಮೇಲೆ ಇರೋದನ್ನ ಅವ್ರ ಕೈಲಿ ತೆಗೆಸ್ಕೊಂಡೆ. ಇನ್ನು ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದು ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಈ ಥರ ರಂಗೋಲಿ ಹಾಕಿದೆ. ಕಲರೆಲ್ಲ ಏನೂ ಹಾಕೋಕ್ಕಾಗಲ್ಲ, ಯಾಕೆಂದರೆ ಇಲ್ಲಿ ಕಲ್ಲು ಮೇಲೆ ಕಲರ್ ಇಟ್ಕೊಳ್ತು ಅಂದರೆ ಮತ್ತೆ ತೊಳೆದ್ರೂ ಹೋಗಲ್ಲ. ಅದಕ್ಕೆ ನಾನು ಕಲರ್ ಹಾಕಿಲ್ಲ. ಮತ್ತು ನೋಡಿ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಂಡು ಮಾವಿನ ಎಲೆ ತೋರಣ ಎಲ್ಲ ಕಟ್ಟಿದ್ದಾಯಿತು. ನಮ್ಮ ಯಜಮಾನ್ರು ತುಂಬ ಚೆನ್ನಾಗಿ ಮಾಡಿದರು, ನನಗೂ ತುಂಬ ಖುಷಿಯಾಗೋಯಿತು. ಏನಂದರೆ ಮಾವಿನ ಎಲೆ ಮತ್ತು ಬಾಳೆ ಗಿಡ ಎಲ್ಲ ಮನೆ ಹತ್ರನೇ ಇದೆಯಲ್ಲ, ಹಂಗಾಗಿ ಇರಬೇಕಾದ್ರೆ ಮಾಡೋದಕ್ಕೆ ಚೆನ್ನಾಗಿರ್ತೈತೆ. ಕಾಸೇನು ಕೊಂಡ್ಕೊಂಬರೋಷ್ಟೇನು ಇರಲ್ವಲ್ಲ. ಅದಕ್ಕೆ ನಾನೇ ಹೇಳಿದೆ ನಮ್ಮ ಯಜಮಾನ್ರಿಗೆ, ಮಾಡೋಣ ಬಿಡು ಅಂದ್ಬಿಟ್ಟು ತುಂಬ ಚೆನ್ನಾಗಿ ಮಾಡಿದರು. ತುಂಬ ಖುಷಿ ಆಯಿತು ಬಾಳೆ ಕಂಬ ಎಲ್ಲ ಕಟ್ಬಿಟ್ಟು ಮತ್ತು ಮಾವಿನ ತೋರಣ ಕಟ್ಟಿದ್ದಕ್ಕೆ. ಮತ್ತು ಇವಾಗ ದೇವ್ರ ನೈವೇದ್ಯಕ್ಕೆ ಅಂತ ಸ್ವೀಟ್ ಪೊಂಗಲ್ಲು ಮತ್ತು ಖಾರ ಪೊಂಗಲ್ ಮಾಡ್ಕೊಂಡಿದ್ದೆ.
ಮತ್ತು ಒಂದು ಕಡೆ ಎಣ್ಣೆಯೂ ಸಹ ಕಾಯೋಕ್ಕಿಟ್ಟಿದ್ದೀನಿ ಕಜ್ಜಾಯ ಮಾಡೋಕ್ಕೆ. ಸಿಂಪಲ್ಲಾಗಿ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ದೀಪಾವಳಿ ಹಬ್ಬ ಮಾಡ್ತೀನಿ ಅನ್ನೋದನ್ನ ನೋಡ್ಕೊಂಬನ್ನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ನಮ್ಮ ಮನೇಲಿ ದೀಪಾವಳಿ ಹಬ್ಬ ಈ ಥರ ಆಚರಿಸಿದ್ದೀರಿ. ಇಷ್ಟೆಲ್ಲ ಮುಗಿಸ್ಕೊಂಡು ಮತ್ತು ದೇವಸ್ಥಾನಕ್ಕೇನು ಹೋಗಿಲ್ಲ. ಯಾವಾಗಲೂ ಅಷ್ಟೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿ ಅಲ್ಲಿ ನೋಮ್ಕೊಂಡು ಬರ್ತಾಯಿದ್ರಿ. ಈ ಸರಿ ದೇವಸ್ಥಾನಕ್ಕೆ ಹೋಗಿ ಏನು ನೋಮಿರಲಿಲ್ಲ. ಯಾಕಂತಂದರೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು. ಇತ್ತೀಚೆಗೆ ನನಗೆ ಕಾಲು ನೋವು ಜಾಸ್ತಿ ಇತ್ತಲ್ಲ, ಇಲ್ಲಿಂದ ಬರೀ ಕಾಲಲ್ಲೇ ಚಪ್ಪಲಿ ಇಲ್ದಿರ ಹೋಗೋದಕ್ಕೆ ಸ್ವಲ್ಪ ಆಗಲ್ಲ. ಸರಿ ಇಲ್ಲೇ ಬಾಳೆ ಮರಕ್ಕೆ ನೋಮ್ಕೊಳ್ಳೋಣ ಅಂತಂದ್ಬಿಟ್ಟು ಅಲ್ಲೇ ನೋಮ್ಕೊಂಡಿದ್ದಾಯಿತು. ನೋಡಿ, ದೇವ್ರ ಮನೆ ಪೂಜೆ ಎಲ್ಲ ಈ ಥರ ಮಾಡ್ಕೊಂಡಿದ್ದೀನಿ.
ಏನು?
ಇನ್ನು ನಮ್ಮ ಯಜಮಾನ್ರು ಅಡುಗೆಗೆ ಸ್ವಲ್ಪ ಈರುಳ್ಳಿ ತರಕಾರಿ ಎಲ್ಲ ಇತ್ತು ಕಟ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಬೆಳಗ್ಗೆ ಟಿಫನಿಗೆ ಅಂತ ನಾನು ಖಾರ ಪೊಂಗಲ್, ಸ್ವೀಟ್ ಪೊಂಗಲ್ ಮಾಡಿದ್ನಲ್ಲ ದೇವ್ರ ನೈವೇದ್ಯಕ್ಕೆ, ಅದೇ ಇಬ್ಬರು ಟಿಫನ್ ಮಾಡಿದ್ದಾಯಿತು. ಮತ್ತು ಟಿಫನ್ ಮಾಡಿಕೊಂಡು ಮತ್ತೆ ಅಡುಗೆ ಮಾಡಬೇಕು. ಅಡುಗೆ ಮಾಡಬೇಕಾದ್ರೆ ನಾನು ಯಾವಾಗಲೂ ಹಬ್ಬಗಳಲ್ಲಿ ಏನಾದರೂ ರೆಡಿಯಾಗಿ ಸೀರೆ ಉಟ್ಟರೆ ಸೀರೆನ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಅಡುಗೆ ಮನೆಗೆ ಬರಬೇಕಾಗಿತ್ತು. ಆದರೆ ಈ ಸರಿ ನಾನು ಆ ಥರ ಮಾಡಿಲ್ಲ. ಇದೊಂದು ಕಿಚನ್ ಬಟ್ಟೆ ತೊಗೊಂಡಿದ್ದೆ, ಕಿಚನ್ ಡ್ರೆಸ್ಸು ನನಗೆ ತುಂಬ ಇಷ್ಟ ಆಯಿತು. ತೊಗೊಬೇಕು ಅಂದ್ಕೊಂಡಿದ್ದೆ ತುಂಬ ದಿವಸದಿಂದ, ಆದರೆ ತೊಗೊಳಕ್ಕೆ ಆಗ್ತಾಯಿರಲಿಲ್ಲ. ಇವಾಗ ತೊಗೊಂಡಿದ್ದೀನಿ. ಅಂದರೆ ಯಾವಾಗಲೂ ಅಷ್ಟೇ ಹಬ್ಬಗಳಲ್ಲಿ ರೆಡಿ ಆಗಿಬಿಟ್ಟು ನಾವು ಅಡುಗೆ ಮನೆಗೆ ಬಂದರೆ ಎಲ್ಲಿ ಹೊಸ ಸೀರೆ ಎಲ್ಲ ಹಾಳಾಗ್ಬಿಡುತ್ತೋ, ಎಣ್ಣೆ ಜಿಡ್ಡಾಗ್ಬಿಡುತ್ತೋ, ಕೊಳೆ ಆಗ್ಬಿಡುತ್ತೋ ಅಂದ್ಕೊಂಡು ಡ್ರೆಸ್ ಚೇಂಜ್ ಮಾಡಿಬಿಡ್ತಿದ್ದೆ. ಆದರೆ ಈ ಸರಿ ತೊಗೊಂಡಾದಮೇಲೆ ಏನು ಡ್ರೆಸ್ ಚೇಂಜ್ ಮಾಡ್ದಿರೇ ಈ ಥರ ಕಿಚನ್ ಡ್ರೆಸ್ ಹಾಕ್ಕೊಂಡು ಅಡುಗೆ ಮಾಡ್ತಾಯಿದ್ದೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನನ್ನ ಈ ವಿಡಿಯೋ. ಲೇಟಾಗಿ ಹಾಕ್ತಾಯಿದ್ದೀನಿ, ಲೇಟಾಗಿದೆ ಯಾಕಂದರೆ ಕೆಲಸ ಜಾಸ್ತಿ ಇರೋದ್ರಿಂದ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಅಷ್ಟೇ ಫ್ರೆಂಡ್ಸ್, ಎಲ್ರಿಗೂ ಅಷ್ಟೇ ದೇವರು ಆರೋಗ್ಯ ಆಯುಷು ಎಲ್ಲ ಚೆನ್ನಾಗಿಟ್ಟು ಇಲ್ಲಿ ನಿಮ್ಮ ಆಸೆಗಳು ಏನೆಲ್ಲ ಅಂದ್ಕೊಂಡಿದ್ರು ಆ ದೇವರು ಎಲ್ಲರ ಆಸೆಗಳು ನೆರವೇರಿಸಲಿ ಅಂತ ಕೇಳ್ಕೊತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ನಮ್ಮ ಮನೇಲಿ ದೀಪಾವಳಿ ಹಬ್ಬ ಆಚರಣೆ. ಓಕೆ ಫ್ರೆಂಡ್ಸ್, ಬಾಯ್. ಅಮ್ಮನ ಮನೇಲಿ ಸಿಗ್ತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಬಾಯ್.